ನಿಗಮ ಮಂಡಳಿ ನೇಮಕಾತಿ ಬಗ್ಗೆ ಸಚಿವ ಎಚ್ ಡಿ ರೇವಣ್ಣ ಅಸಮಾಧಾನ ವಿಚಾರಕ್ಕೆ ಮಾಜಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನಲ್ಲಿ ಮಾತನಾಡಿದ ಮಾಜಿ ಸಿಎಂ ಸಿದ್ದರಾಮಯ್ಯ, ಹಾದಿ ಬೀದಿಯಲ್ಲಿ ಇದ್ರ ಬಗ್ಗೆ ಮಾತನಾಡೋಕೆ ಆಗೋದಿಲ್ಲ, ಮುಂದಿನ ವಾರ ಸಮನ್ವಯ ಸಮಿತಿ ಸಭೆ ಮಾಡಿ ಅಲ್ಲಿ ಚರ್ಚೆ ಮಾಡ್ತೇವೆ ಅಂದ್ರು. ಇದೇ ವೇಳೆ ಸಚಿವ puttaranga shetty ಟೈಪಿಸ್ಟ್ ಬಳಿ ಹಣ ಸಿಕ್ಕ ವಿಚಾರವಾಗಿ ಆ ಪ್ರಕರಣ ಎಸಿಬಿಯಲ್ಲಿ ತನಿಖೆ ಆಗ್ತಿದೆ, ತನಿಖೆ ಮುಗಿದು ವರದಿ ಬರಲಿ, ನಂತರ ಈ ಕುರಿತು ಮಾತನಾಡ್ತೇನೆ ಅಂದ್ರು.
ಎಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ. ಕೋರ್ಟ್ನಲ್ಲಿ ಅದು ಎಲ್ಲ ಎ ಸಿ ಬಿನಲ್ಲಿ ಎಂಕ್ವೈರಿ ನಡೀತಾ ಇದೆ. ನಾನೀಗ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅವರು ತನಿಖೆ ಮಾಡಿ ವರದಿ ಕೊಡ್ಲಿ, ಆಮೇಲೆ ಮಾತಾಡ. ಅದೆಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ. ಎಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ. ಕೋರ್ಟ್ನಲ್ಲಿ ಅದು ಎಲ್ಲ ಎ ಸಿ ಬಿನಲ್ಲಿ ಎಂಕ್ವೈರಿ ನಡೀತಾ ಇದೆ. ನಾನೀಗ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅವರು ತನಿಖೆ ಮಾಡಿ ವರದಿ ಕೊಡ್ಲಿ, ಆಮೇಲೆ ಮಾತಾಡ. ಅದೆಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ. ಎಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ. ಕೋರ್ಟ್ನಲ್ಲಿ ಅದು ಎಲ್ಲ ಎ ಸಿ ಬಿನಲ್ಲಿ ಎಂಕ್ವೈರಿ ನಡೀತಾ ಇದೆ. ನಾನೀಗ ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ. ಅವರು ತನಿಖೆ ಮಾಡಿ ವರದಿ ಕೊಡ್ಲಿ, ಆಮೇಲೆ ಮಾತಾಡ. ಅದೆಲ್ಲ ಬೀದಿಲೆಲ್ಲ ಮಾತಾಡಲ್ಲ ನಾನು, ಸಮನ್ವಯ ಸಮಿತಿಯಲ್ಲಿ ಮಾತಾಡ್ತೇನೆ. ನಾನು ಈ ವಾರ ಮುಂದಿನ ವಾರದಲ್ಲಿ ಕರಿಬೇಕು ಅಂತ ಇದ್ದೀನಿ.